ಅವಳು ಸಹ ಎಂತೆಂತ ಅದ್ಭುತ ಕಲಾವಿದರು ನಮ್ಮ ಸಂಗೀತ ಕ್ಲಾಸಲ್ಲಿ ಇದ್ದಾರೆ ಅಂದ್ರೆ, ಇವಳು ಈಗಲೇ ಕವಿತ್ರಿ. ಒಂದು ಬುಕ್ಕು ಆಗ್ಲೇ ಇವಳು ಬರೆದಿದ್ದಾಳೆ. ಒಂದ್ಸಲ ಇವಳು ಕವನ ಬರೆದಿರ್ತಕ್ಕಂಥ ಕವನ ನಾನು ಎಲ್ಲರ ಮುಂದೆ ಒಂದಿಷ್ಟು ಓದಿಸ್ತೇನೆ. ಬಹಳ ಅದ್ಭುತವಾಗಿ ಬರೀತಾಳೆ. ಅದು ಹೆಂಗ ಅವಳಿಗೆ ಆ ವರ್ಡ್ಸ್ ಚೆನ್ನಾಗಿ ಬರ್ತದೋ ಗೊತ್ತಿಲ್ಲ, ಅಷ್ಟು ಅದ್ಭುತವಾಗಿ ಒಂದು ಕವನ ಬರೆಯುವಂತಹ ಕಲೆ ಈ ಪುಟ್ಟ ಬಾಲಕಿಗಿದೆ. ಬಹಳ ಖುಷಿ ಅನ್ಸುತ್ತೆ. ಅಷ್ಟೇ ಅದ್ಭುತವಾಗಿ ಹಾಡನ್ನು ಸಹ ಹಾಡ್ತಾಳೆ. ಅವರಮ್ಮ ಇನ್ನು ಹೋದ ವರ್ಷನೇ ಬರ್ಬೇಕಿತ್ತು, ಇಷ್ಟೊತ್ತಿಗೆ ಅವಳು ತಾಳ ಜೊತೆ ಹಾಡ್ತಿದ್ಲು. ಆದ್ರೆ ಬಹಳ ಖುಷಿ ಅನ್ಸುತ್ತೆ. ರೀತಾ ಅಂತ ಹೇಳಿ ಬಹಳ ಅದ್ಭುತವಾಗಿ ಕವನಗಳನ್ನ ಬರೀತಾಳೆ, ಕತೆಗಳನ್ನ ಬರೀತಾಳೆ. ಎಷ್ಟೋ ಪ್ರಶಸ್ತಿಗಳು ಸಹ ಇವಳಿಗೆ ಸಿಕ್ಕಿವೆ. ಆ ಪ್ರಶಸ್ತಿಗಳ ಜೊತೆಗೆ ನಮ್ಮ ಸಂಗೀತದ ಜೊತೆ ಸಂಗೀತನೂ ಕಲಿತು ಅದರಲ್ಲೂ ಪ್ರಶಸ್ತಿಯನ್ನ ಗಳಿಸ್ಬೇಕಂತ ನನ್ನ ಆಸೆ ಇದೆ. ಅವಳು ಮಾಡ್ತಾಳೆ ಅನ್ನುವಂತ ಒಂದು ಭರವಸೆ ನನಗಿದೆ. ಅವರ ಅಮ್ಮನೂ ಕೂಡ ಬಹಳ ಕಷ್ಟಪಡ್ತಾ ಇದ್ದಾರೆ ಮಕ್ಕಳ ಸಲುವಾಗಿ. ರೀತಾ ಆಶಾ ಭೋಸ್ಲೆಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ವೇಷಭೂಷಣ ಧರಿಸಿ ಬಂದಿದ್ದಾಳೆ. ಅವಳಿಗೆ welcome ಮಾಡ್ತಾ ಜೋರಾಗಿ ಒಂದು ಚಪ್ಪಾಳೆ ಹಾಕೊಳ್ಳಿ. ಆಶಾ ಭೋಸ್ಲೆ ಅವರು ನಮ್ಮ ಒಂದು ಬಸವಣ್ಣನವರು ಬಂದಿರತಕ್ಕಂತ ಒಂದು ವಚನವನ್ನ ಹಾಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರಿಧಾ. ನಾನು ಈಗ ಆಶಾ ಭೋಸ್ಲೆಯಾಗಿ ಬಂದಿದ್ದೇನೆ. ನನ್ನ ಹೆಸರು ಆಶಾ ಭೋಸ್ಲೆ, ಭಾರತೀಯ ಹಿಂದೂಸ್ತಾನಿ ಗಾಯಕಿ. ಸುಮಾರು 6 ದಶಕಗಳ ಕಾಲ ಚಲನಚಿತ್ರಗಳಲ್ಲಿ ಹಿನ್ನೆಲೆ ಗಾಯಕಿಯಾಗಿದ್ದೇನೆ. ನಾನು 8ನೇ ಸೆಪ್ಟೆಂಬರ್ 1933ರಲ್ಲಿ ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಜನಿಸಿದೆ. ನಾನು 20 ಭಾಷೆಗಳಲ್ಲಿ 12,000 ಹಾಡುಗಳನ್ನು ಹಾಡಿದ್ದೇನೆ. ನಾನೀಗ ಒಂದು ವಚನವನ್ನು ಹೇಳುತ್ತೇನೆ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಭ್ರಮರಂಗೆ ಪರಿಮಳದ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನೆವ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನೆವ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಚಕೋರಂಗೆ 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 ಚಂದ್ರಮನ ಬೆಳಗಿನ ಚಿಂತೆ. ಧನ್ಯವಾದಗಳು.
ವೆರಿ ಗುಡ್ ರೀತಾ. ಇನ್ನೂ ರೆಡಿ ಆಗ್ಬೇಕು, ಇನ್ನು ತಯಾರಿ ಆಗ್ಬೇಕು. ಈಗ ಬಂದು ಒಂದೇ ಒಂದು ತಿಂಗಳಾಗಿದೆ, ಅಷ್ಟರಲ್ಲಿ ಈ ಗಾಯನ ಪ್ರಸ್ತುತಪಡಿಸ್ತಾ ಇದ್ದಾರೆ. ಇರ್ಲಿ, ಇನ್ನೂ ಟೈಮ್ ಇದೆ, ಅವಳಿಗೆ ರೆಡಿ ಮಾಡ್ತೇನೆ ನಾನು. ಅಷ್ಟು ಧ್ವನಿ ಕೂಡ ಇದೆ, ದೇವರು ಕೊಟ್ಟಿರ್ತಕ್ಕಂಥ ಧ್ವನಿ ಇದೆ, ಆ ಧ್ವನಿಗೆ ತಯಾರಿ ಮಾಡ್ತೇವೆ. ಇನ್ನು ರೆಡಿ ಆಗಿದೆ ಅಂತ ಹೇಳ್ತಾ ಅವಳಿಗೆ ಒಂದು ಜೋರಾದ.